ಎಸ್ಟಿಗೆ ಮೇಲ್ವರ್ಗದ ಜಾತಿಗಳ ಸೇರ್ಪಡೆ ವಿರೋಧಿಸಿ ಬೃಹತ್ ಪ್ರತಿಭಟನೆ. ವಾಲ್ಮೀಕಿ ನಾಯಕ ಜಾತಿ ಇತರೆ ಮೇಲ್ವರ್ಗದ ಜಾತಿಗಳ ಸೇರ್ಪಡೆಗೆ ವಿರೋಧಿಸಿ ದಿನಾಂಕ 25/9/2025ರ ಗುರುವಾರರಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ತಾಲೂಕಾಧ್ಯಕ್ಷರಾದ ಆರ್ ತಿಮ್ಮಯ್ಯ ನಾಯಕ್ ಹೇಳಿದರು. ನಗರದ ಪತ್ರಿಕೆ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ನಂತರ ವೆಂಕಟೇಶ್ ನಾಯಕ ರಾಗಲಪರ್ವಿ ಮಾತನಾಡಿದರು. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ರಾಜನಹಳ್ಳಿಯ ಶ್ರೀ ಡಾಕ್ಟರ್ ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮೀಜಿಯವರ ಆಶಯ ಮೇರೆಗೆ ದಿನಾಂಕ 25/9/2025ರ ಗುರುವಾರ ಬೆಳಗ್ಗೆ 9:30 ಗಂಟೆಗೆ ಸಿಂಧನೂರು ತಾಲೂಕಿನ ಸಮಸ್ತ ವಾಲ್ಮೀಕಿ ನಾಯಕ ಸಮಾಜದ ಬಂಧುಗಳು, ಹಿರಿಯ ಮುಖಂಡರು, ಸಮಾಜದ ಯುವಕರು, ಎಲ್ಲ ಪಕ್ಷದ ಸಮಾಜದ ಮುಖಂಡರು ಮತ್ತು ಸಮುದಾಯದ ಸಂಘಟನೆಗಳ ನೇತೃತ್ವದಲ್ಲಿ ವಾಲ್ಮೀಕಿ ನಾಯಕ ಜಾತಿ ಇತರೆ ಮೇಲ್ವರ್ಗದ ಜಾತಿಗಳ ಸೇರ್ಪಡೆಗೆ ವಿರೋಧಿಸಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಎಪಿಎಂಸಿ ಗಣೇಶ ಗುಡಿಯಿಂದ ಗಾಂಧಿ ಮತ್ತು ವಾಲ್ಮೀಕಿ ಸರ್ಕಲ್ ಮಾರ್ಗವಾಗಿ ಬೈಕ್ ರ್ಯಾಲಿ ಮೂಲಕ ತಹಶೀಲ್ದಾರ್ ಕಚೇರಿಗೆ ತೆರಳಿ ತಹಶೀಲ್ದಾರರ ಮುಖಾಂತರ ರಾಜ್ಯಪಾಲರು, ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಮತ್ತು ರಾಷ್ಟ್ರಪತಿಗಳು ಹಾಗೂ ಪ್ರಧಾನಮಂತ್ರಿಗಳು, ಕೇಂದ್ರ ಸರ್ಕಾರ ಮತ್ತು ವಿರೋಧ ಪಕ್ಷದ ನಾಯಕರು, ಕರ್ನಾಟಕ ಸರ್ಕಾರ ಇವರೆಲ್ಲರಿಗೂ ಮನವಿ ಪತ್ರ ಸಲ್ಲಿಸುವ ಕಾರಣಕ್ಕಾಗಿ ಸಮಸ್ತ ಸಿಂಧನೂರು ತಾಲೂಕಿನ ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಸಮಾಜದ ಎಲ್ಲ ಬಂಧುಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಈ ಬೃಹತ್ ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಬೇಕೆಂದು ಹೇಳಿದರು. ಈ ವೇಳೆ ಮುಖಂಡರಾದ ಅರುಣ್ ಕುಮಾರ್ ನಾಯಕ್, ಹನುಮಂತಪ್ಪ ಪುಲ್ಲುದಿನಿ, ನಾಗರಾಜ ರಾಮತ್ನಾಳ್, ಮಲ್ಲಯ್ಯ ಹರಟೇನೂರು, ತಾಲೂಕು ಉಪಾಧ್ಯಕ್ಷರಾದ ಓಬಳೇಶ್ ನಾಯಕ, ವಿಶ್ವನಾಥ್ ನಾಯಕ, ಮಲ್ಲಯ್ಯ ನಾಯಕ, ಫಕೀರಪ್ಪ ನಾಯಕ, ಕಾರ್ಯದರ್ಶಿ ವೆಂಕಟೇಶ್ ನಾಯಕ, ಬೂತಲದಿನಿ, ಪವನ ದೇವಿ ಕ್ಯಾಂಪ್, ದೇವೇಂದ್ರ ಗೊಬ್ಬರಕ್ಕಲ, ಕನಕಪ್ಪ 4 ಮೈಲ್ ಕ್ಯಾಂಪು ಸೇರಿದಂತೆ ಅನೇಕರು ಇದ್ದರು. Bureau report Venkatesh Nayak, Prajapower TV, Sindhanur.
ಅಭ್ಯಂತರ ಏನಿಲ್ಲ ಅಂದ್ರೂ ಕೂಡ ಏನಂದ್ರೆ ಒಂದು ಕಾಮನ್ ಈ ಶೆಡ್ಯೂಲ್ ಟ್ರೈಬ್ಗೆ ಗುಣಲಕ್ಷಣಗಳು ಇಲ್ಲದ ಅಂತಕ್ಕಂತ ಇತರೆ ಮೇಲ್ವರ್ಗದ ಜಾತಿಗಳನ್ನು ಕೂಡ ಸೇರಿಸ್ತಕ್ಕಂಥ ಹುನ್ನಾರ ಇವತ್ತು ನಡೀತಾ ಇದೆ. ಅದು ಪಕ್ಷಾತೀತವಾಗಿ ಯಾವುದೇ ಪಕ್ಷ, ಆ ಪಕ್ಷ ಈ ಪಕ್ಷ ಅಂತ ಏನಿಲ್ಲ, ಎಲ್ಲರೂ ಕೂಡ ಇದರಲ್ಲಿ ಸೇರಿಸ್ತಕ್ಕಂಥ ಪ್ರಯತ್ನದಲ್ಲಿ ಇದ್ದಾರೆ. ಇದು ನಮಗೆ ವಿರೋಧ ಇದೆ. ಯಾಕಂದ್ರೆ ಇವತ್ತು ಏನಾಗಿದೆ ಅಂದ್ರೆ ಈಗೇನ್ ಪ್ರಪೋಸಲ್ಸ್ ಇದಾವೆ, ಸೆಂಟ್ರಲ್ ಹೋಗಿರ್ತಕ್ಕಂಥ ಪ್ರಪೋಸಲ್ಸ್ ಏನಿದಾವೆ, ಮೂರ್ನಾಲ್ಕು ಪ್ರಮುಖ ಸಮುದಾಯಗಳು ಎಲ್ಲವನ್ನು ಒಗ್ಗೂಡಿಸಿದ್ರೆ ಕನಿಷ್ಠ 25% ರಿಸರ್ವೇಶನ್ ಬೇಕಾಗುತ್ತೆ. ಹಂಗಿದ್ರಿಗೆ ನಾವೇ ಹೇಳ್ತಿದ್ವಿ 7.5% ಹೇಳ್ತಾ ಇದೀವಿ. ಪ್ರಸ್ತುತ ಬೇರೆ ವರ್ಗದವರು, ಅದು ಕುರುಬ ಇರ್ಬೋದು, ಉಪ್ಪಾರ ಇರ್ಬೋದು, ಗಂಗಾ ಮತಸ್ಥರು ಇರ್ಬೋದು, ಇವೆಲ್ಲವನ್ನು ಒಗ್ಗೂಡಿಸಿದ್ರೆ 25% ಒಟ್ಟಾರೆ ಜನಸಂಖ್ಯೆ 25% ಜನಸಂಖ್ಯೆ ಆಗ್ತೀವಿ. ಇವತ್ತು ಕೊಡ್ತಕ್ಕಂಥದ್ದು ರಿಸರ್ವೇಶನ್ ಎಷ್ಟು? 7%. ಇದ್ರ ಇಲ್ಲಿ ಏನಾಗ್ತಿದೆ ಅಂದ್ರೆ ನಮ್ಮ ಸಮುದಾಯದ ಉಸಿರುಗಟ್ಟಿಸ್ತಕ್ಕಂಥ ವಾತಾವರಣವನ್ನು ಇವತ್ತು ಸರ್ಕಾರಗಳು ಮಾಡ್ತಾ ಇದ್ದಾವೆ. ನಾವಿದು ಇದೇ ರೀತಿ ಕೂತ್ಕೊಂಡ್ರೆ ನಾಳೆ ಇವು ಏನು ಪ್ರಪೋಸಲ್ಸ್ ಇದಾವೆ ಮುಂದೆ ಬಂದು ಸೇರ್ತಕ್ಕಂಥ ಸಾಧ್ಯತೆಗಳು ಬಹಳಷ್ಟು ಇದಾವೆ. ಅದಕ್ಕೆ ನಾವಿವತ್ತು ನಮ್ಮ ಇಡೀ ತಾಲೂಕಿನ ನಾಲ್ಕು ವಾಲ್ಮೀಕಿ ನಾಯಕ ಸಮಾಜದವರು ಪ್ರತಿರೋಧನೆ ಮಾಡ್ತಕ್ಕಂಥದ್ದನ್ನ 25 ಅಂದು ಇಟ್ಕೊಂಡಿದೀವಿ. ನಾನು ಇವತ್ತು ಇಡೀ ತಾಲೂಕಿನ ಸಮುದಾಯದ ಬಂಧುಗಳಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನಾವ್ ಇವತ್ತೇನಾದ್ರೂ ಮುಖ್ಯವಾಹಿನಿಯಲ್ಲಿ ಬರ್ಬೇಕಾಗಿದ್ರೆ ಸಮಾಜದ ಏನ್ ಮೀಸಲಾತಿ ಇದೆ ಅದನ್ನು ಸದುಪಯೋಗ ಪಡ್ಕೊಳ್ತಾ ಇದ್ದೀವಿ. ಅದಕ್ಕಾಗಿ ತಾವೆಲ್ಲರೂ ಕೂಡ ಅವತ್ತಿನ ಪ್ರತಿಭಟನೆಯಲ್ಲಿ ಪ್ರತಿಯೊಬ್ಬರು ಭಾಗವಹಿಸಬೇಕು. ಅಂದಾಗ ಮಾತ್ರ ನಮ್ಮ ಮಕ್ಕಳು ಎಜುಕೇಶನ್, ಎಂಪ್ಲಾಯ್ಮೆಂಟು ಮತ್ತೆ ರಾಜಕೀಯವಾಗಿ ಸಬಲರಾಗಲಿಕ್ಕೆ ಸಾಧ್ಯ. ಇಲ್ಲದೆ ಹೋದ್ರೆ ಬಹುಶಃ ನನಗೆ ಮೇಲ್ವರ್ಗದ ಅಥವಾ ಯಾರು ಸಬಲರಿದ್ದಾರ, ಆರ್ಥಿಕವಾಗಿ ಸಾಮಾಜಿಕವಾಗಿ ಯಾರು ಸಬಲರಿದ್ದಾರ ಅವರು ತುಳಿತಕ್ಕೆ ಒಳಗಾಗ್ತೀವಿ. ಅದನ್ನ ಎಚ್ಚೆತ್ಕೊಳ್ಬೇಕಂತಕ್ಕಂಥ ಮಾಹಿತಿಯನ್ನು ಕೂಡ ಒಂದು ಏನೋ ಏನೋ ಮೀಸಲು ಇದರಿಂದ ಮಾತ್ರ ನೀವು ಹೋಗ್ಲಿಕ್ಕೆ ಸಾಧ್ಯ, ಇಲ್ಲದೆ ಹೋದ್ರೆ ಹೋಗ್ಲಿಕ್ಕೆ ಸಾಧ್ಯ. ಸಮಾಜವನ್ನು ತುಳಿತಕ್ಕಂಥ ಕೆಲಸ ಯಾವತ್ತೂ ಮಾಡಬೇಡ್ರಿ. ನಿಮ್ಮ ಸ್ಥಾನ ಹೋಗ್ಲಿ ಬರ್ಲಿ ಪ್ರಶ್ನೆನೇ ಇಲ್ಲ. ಸಮಾಜ ಜೊತೆ ಯಾವತ್ತು ನೀವು ನಿಂತ್ಕೊಳ್ಬೇಕಂತಕ್ಕಂಥದ್ದು ಕೂಡ ನಿಮ್ಮನ್ನು ಕೂಡ ಆಗ್ರಹ ಮಾಡ್ತೀವಿ. ಅಗತ್ಯ ಬಿದ್ದರೂ ಸಮುದಾಯ ಕೂಡ ನಿಮ್ಮನೆ ಮುಂದೆ ಕೂಡ ಪ್ರತಿಭಟನೆ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಸಭೆ ಮಾಡಬೇಕಾಗಿದೆ, ಸರ್ಕಾರದ ಗಮನ ಸೆಳೆಯಬೇಕಾಗಿದೆ, ಕಣ್ತರಿಸ್ತಕ್ಕಂಥ ಕೆಲಸ ನೀವೆಲ್ಲರೂ ಕೂಡ ಮಾಡಬೇಕು. ಇಲ್ಲದೆ ಹೋದ್ರೆ ನಾ ಹೇಳ್ತಾನೆ ಇದ್ದೀನಿ, ಇನ್ನ ಬರ್ತಕ್ಕಂಥ ದಿನಗಳಲ್ಲಿ ನಾವ್ ಯಾವ ಸಾಮಾಜಿಕವಾಗಿ ಆರ್ಥಿಕವಾಗಿ ಬೇರೆಯವರಿಗೆ ಫೈಟ್ ಕೊಡ್ತಕ್ಕಂಥ ರೀತಿಯಲ್ಲಿ ಇಲ್ಲ. ನಾನು ಮತ್ತೊಮ್ಮೆ ಇಡೀ ಕ್ಷೇತ್ರದ ಜನತೆಗೆ, ನಮ್ಮ ಸಿಂಧನೂರು ತಾಲೂಕಿನ ಜನತೆಗೆ, ನಾಯಕ ಸಮಾಜದ ಬಂಧುಗಳಿಗೆ ಎಲ್ಲರೂ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಅವತ್ತು ಬಂದು ಈ ಕಾರ್ಯಕ್ರಮವನ್ನು, ಪ್ರತಿಭಟನಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಸಮಾಜದ.